ಇದಕ್ಕೆ ಸಾಮ್ಯತೆ ಹೊಂದಿರುವಂತಹ ಒಂದು ಪ್ರಕರಣ ಹುಮನಾಬಾದ್ನಲ್ಲಿ ಕಳೆದ ಒಂದು ಹದಿನೈದು ದಿವಸಗಳ ಹಿಂದೆ, ಹದಿನೈದು ಇಪ್ಪತ್ತು ದಿವಸಗಳ ಹಿಂದೆ ಹುಮನಾಬಾದ್ ತಾಲೂಕಿನಲ್ಲಿ ಬೆಳಕಿಗೆ ಬಂದಿದೆ. ಈಗಾಗಲೇ ಆ ಪ್ರಕರಣದಲ್ಲಿ ಪೋಸ್ಕೋ ಕೇಸ್ ದಾಖಲಾಗಿರೋದ್ರಿಂದ ನಾವು ಹೆಸರುಗಳನ್ನು ಉಲ್ಲೇಖ ಮಾಡೋದಿಲ್ಲ, ಯಾವ ಗ್ರಾಮ ಏನು ಅಂತ ಹೇಳಿ. ಹುಮನಾಬಾದ್ ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ, ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಮರಾಠಿ ಭಾಷಿಕ ಹೈಸ್ಕೂಲ್ ಪ್ರಾರಂಭ ಆಗಿರೋದು ಅಲ್ಲೇ. ಅಲ್ಲಿ ಅನೇಕ ಜನ ಪ್ರತಿಷ್ಠರು ಪ್ರತಿಷ್ಠಿತರು ಶಿಕ್ಷಕರಾಗಿ ಹೋಗಿದ್ದಾರೆ. ದಯಾನಂದರಾವ್ ವಕೀಲರು, ತಾತ್ಯಾರಾವ್ ಕಾಂಬ್ಳೆ ಅವರು, ಇಂಥವರೆಲ್ಲ ಅಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದಂಥ ಸಂಸ್ಥೆ. ಬಹಳ ಒಂದು ಒಳ್ಳೆಯ ಹೆಸರನ್ನು ಹೊಂದಿರುವಂತಹ ಸಂಸ್ಥೆ, ಸಾವಿರಾರು ಜನರಿಗೆ ಸರ್ಕಾರಿ ನೌಕರಿಗಳನ್ನು, ಖಾಸಗಿ ನೌಕರಿಗಳನ್ನು ಕೊಟ್ಟಿರುವಂತಹ ಒಂದು ಸಂಸ್ಥೆ. ಆ ಸಂಸ್ಥೆಯಲ್ಲಿ ರೈಸ್ ಶೇಖ್ ಅನ್ನುವಂಥ ಒಬ್ಬ ಶಿಕ್ಷಕ, ನನಗೆ ಈ ವಿಷಯ ಗೊತ್ತಾಗಿದ್ದು ಎಷ್ಟು ದೂರದ ಅಂದ್ರೆ, ಶಿಕ್ಷಕರ ದಿನಾಚರಣೆ ದಿವಸ ನಮ್ಮ ಶಿವ ಲೋಖಂಡೆ ಅವರು, ಅವ್ರಿಗೆ ಯಾರೋ ಒಬ್ಬರು ಹೇಳಿದಾಗ ಅವ್ರು ನನಗೆ ಈ ವಿಷಯ ನನ್ನ ಗಮನಕ್ಕೆ ತಂದ್ರು. ಆಲ್ರೆಡಿ ಇಪ್ಪತ್ತೆಂಟನೇ ತಾರೀಕಿಗೆ ಅದು ಕೇಸ್ ಆಗಿದೆ. ರೈಸ್ ಶೇಖ್ ಅನ್ನುವಂಥ ಒಬ್ಬ ಶಿಕ್ಷಕ ಅನೇಕ ವಿದ್ಯಾರ್ಥಿನಿಗಳ ಮೇಲೆ ಅವನು ಇದೇ ರೀತಿ ಬಲಾತ್ಕಾರ ಮಾಡಿರುವಂತ ಘಟನೆ ಜರುಗಿದೆ ಅಂತ ಅಲ್ಲಿರುವಂಥವ್ರಿಗೆ ಲೋಕಲ್ದವ್ರಿಗೆ ಅನುಮಾನ ಇದೆ. ಒಬ್ಬ ವಿದ್ಯಾರ್ಥಿನಿ ಈಗಾಗಲೇ ಪೋಸ್ಕೋ ಕೇಸ್ ಕೊಟ್ಟಿದ್ದಾರೆ, ಅವ್ರ ಕಂಪ್ಲೇಂಟ್ ಎಲ್ಲ ಇದೆ. ಅವನು ಆ ವಿದ್ಯಾರ್ಥಿಗಳ ತಂದೆ ತಾಯಿಗೆ ಕೂಡ ನಾನು ಹೊಡೆದು ಹಾಕ್ತೀನಿ ಅಂತ ಅಂಜಿಸಿದ್ದಾನೆ. ಆ ವಿದ್ಯಾರ್ಥಿಗಳ ಫೋಟೋ ತೆಕ್ಕೊಳ್ಳೋದು, ಬ್ಲ್ಯಾಕ್ ಮೇಲಿಂಗ್ ಮಾಡೋದು, ಬ್ಲ್ಯಾಕ್ ಮೇಲ್ ಮಾಡಿ ನೀವು ಯಾರಿಗಾದ್ರೂ ತಿಳಿದ್ರಿ ಅಂದ್ರೆ ನಿಮ್ಮ ಅಪ್ಪನ ಮರ್ಡರ್ ಮಾಡಿಸ್ತೀನಿ, ಇಲ್ಲ ನಿನ್ನ ಫೋಟೋಗಳೆಲ್ಲ ಸೋಷಿಯಲ್ ಮೀಡಿಯಾದಾಗ ಬಿಡ್ತೀನಿ, ಈ ರೀತಿ ಮಾಡಿ ಅಲ್ಲಿರುವಂತಹ ಅನೇಕ ವಿದ್ಯಾರ್ಥಿಗಳ ಮೇಲೆ ಈ ರೀತಿ ಮಾಡಿದ್ದಾನಂತೆ. ಅಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದ ತಕ್ಷಣ ನಮ್ಮ ಪಕ್ಷದ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಇದ್ದಾನೆ ಸಾಯಿ ಹಂಡಿಗೆ ಅಂತೇಳಿ, ಅದೇ ಗ್ರಾಮದ. ಅವರ ಶಾಲೆಗೆ ಹೋಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಯುವಕರು ಹೋಗ ಶಿಕ್ಷಕ ಕೇಳಲಿಕ್ಕೆ ಹೋದಾಗ ಅವರಿಗೆ ಅಂಜಿಸ್ ಕಳ್ಸ್ ಕಳಿಸಿದಾನ. ಆ ಸಮಯದಲ್ಲಿ ಅವರೆಲ್ಲರೂ ಕೂಡಿ ಅವನ ಹತ್ರ ಮೊಬೈಲ್ ತಗೊಂಡಿದ್ದಾರೆ. ಆ ಮೊಬೈಲ್ ತಗೊಂಡಿದ್ದ ಮೊಬೈಲ್ನಲ್ಲಿ ವಿದ್ಯಾರ್ಥಿನಿಯರ ನೆಕೆಡ್ ಫೋಟೋಗಳು ಕಾಣಿಸಿವೆ. ಅವಾಗೆಲ್ಲ ಅವರು ಆಕ್ರೋಶಗೊಂಡು ಅವ್ರಿಗೆ ಹೊಡೆದಿದ್ದಾರೆ. ಈ ಘಟನೆ ಆಗಿದ್ದು ಬಹುಶಃ ಇಪ್ಪತ್ತೈದನೇ ತಾರೀಕಿಗೆ, ಇಪ್ ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕಿಗೆ. ಆ ಘಟನೆ ಆದ ನಂತರ ಅವನಿಗೆ ಬಿಟ್ಟರ. ಮತ್ತೆ ಇಪ್ಪತ್ತೆಂಟನೇ ತಾರೀಕಿಂದ ಇಪ್ಪತ್ತೆಂಟನೇ ತಾರೀಕಿನ ದಿವಸ ಇಪ್ಪತ್ತೇಳು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಇಲ್ಲ ಯಾರಾದ್ರೂ ಪ್ಯಾರೆಂಟ್ಸ್ ಬಂದು ಕಂಪ್ಲೇಂಟ್ ಕೊಡಬೇಕು ಅಂದಾಗ ಒಬ್ಬ ಪ್ಯಾರೆಂಟ್ಸ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೋಸ್ಕೋ ಕೇಸ್ ಆಗಿದೆ. ಆ ತಗೊಂಡಂತ ಮೊಬೈಲ್ ನಮ್ಮ ಯುವಕರು ಪರಿಶೀಲನೆ ಮಾಡಿದ್ದಾರೆ. ಅದರಲ್ಲಿ ಮೂರ್ನಾಲ್ಕು ನಾಲ್ಕೈದು ವಿದ್ಯಾರ್ಥಿಗಳ ನೆಕೆಡ್ ಫೋಟೋಗಳಿವೆ, ನಲವತ್ತರಿಂದ ಐವತ್ತು ವಿದ್ಯಾರ್ಥಿಗಳ ವಾಟ್ಸಪ್ ಮೆಸೇಜ್ಗಳಿವೆ. ವಾಟ್ಸಪ್ ಮೆಸೇಜ್ ಯಾವ ಮೆಸೇಜ್ ಇರಬಾರ್ದು ಅಂತ ವಾಟ್ಸಪ್ ಮೆಸೇಜ್ಗಳು, ಅದನ್ನೆಲ್ಲ ಅವ್ರು ನೋಡಿದ್ದಾರೆ. ಈಗ ಅದು ಆ ಮೊಬೈಲ್ ಪೊಲೀಸರ ಒಂದು ಇದರಲ್ಲಿದೆ, ಕಸ್ಟಡಿಯಲ್ಲಿದೆ, ಅವ್ರು ತಗೊಂಡಿದ್ದಾರೆ, ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಬಟ್ ಇವತ್ತು ನಮ್ಮ ಪೋಸ್ಕೋ ಕೇಸ್ ಆಲ್ರೆಡಿ ಆಗಿದೆ, ಪೋಸ್ಕೋ ಕೇಸ್ನಲ್ಲಿ ತನಿಖೆ ಆಗ್ತಾ ಇದೆ. ಆದ್ರೆ ಇವತ್ತು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರೊಬ್ಬರು ಪೋಸ್ಕೋ ಕೇಸ್ ತನಿಖೆ ಆಗ್ತಾ ಇದೆ. ಇದು ನಾವು ಇಷ್ಟು ದಿವಸ ಲವ್ ಜಿಹಾದ್ ಅಂತ ಹೇಳ್ತಾ ಇದ್ದೀವಿ, ಬಟ್ ಇದು ಬಲಾತ್ಕಾರ ಜಿಹಾದ್ ನಡೀತಿದೆ ನಡೀತಾ ಇದೆ ಎಲ್ಲೋ ಒಂದ್ ಕಡೆ ಅಂತ ಒಂದು ಸಾಜಿಸಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಇದು ಬಲಾತ್ಕಾರ ಜಿಹಾದ್ ಇದೆ. ಇದ್ರ ಹಿಂದ್ಗಡೆ ವಿದೇಶಿ ಶಕ್ತಿಗಳು ಇರುವಂತ ಒಂದು ಸಾಧ್ಯತೆಗಳು ಕೂಡ ಇವೆ. ಯಾಕಂದ್ರೆ ಕಲ್ಪ್ರಿಟ್ ಇರೋದು ಅಗೇನ್ ಮುಸಲ್ಮಾನ್ ಮತ್ತು ಎಲ್ಲ ವಿಕ್ಟಿಮ್ಸ್ ಎಲ್ಲರೂ ಹಿಂದೂಗಳಿದ್ದಾರೆ.
ಅವನು ಒಂದು ಸಣ್ಣ ಬೈಟ್ ಇದೆ, ಅವನ ಆಡಿಯೋ ಕ್ಲಿಪ್ಪಿಂಗ್ ನಮ್ಮ ಹತ್ರ ಇದೆ. ನಾವು ಕೂಡ ಕೆಲವೊಂದು ಪ್ರೂಫ್ಗಳು ಇಟ್ಕೊಂಡಿದ್ದೀವಿ. ನಾವು ಇಷ್ಟೆಲ್ಲ ಹೇಳಬೇಕಾದ್ರೆ ಏನಾದ್ರೂ ಬೇಕಂತ ಹೇಳಿ ನಾನು ತಮ್ಮೆದುರೇ ಎದುರುಗಡೆ ಪ್ಲೇ ಮಾಡ್ತೀನಿ. ಅವನು ಅವನು ಸ್ವತಃನೇ ಒಬ್ಬರ ಜೊತೆ ಕನ್ವರ್ಸೇಷನ್ ಮಾಡ್ತಾ, ನಾನು ಮೂರ್ನಾಲ್ಕು ವಿದ್ಯಾರ್ಥಿ ನಮ್ಗೆ ಒಬ್ರು ಯಾರೋ ಕಳಿಸಿದ್ದಾರ, ಇದು ಮಾಡಿದ್ದೀನಿ, ಒಬ್ಬ ವಿದ್ಯಾರ್ಥಿ ಲಾಜಿಗೆ ತಗೊಂಡು ಹೋಗಿದ್ದೀನಿ, ಒಪ್ಕೊಂಡಿದ್ದು ಆಡಿಯೋ ಇದೆ. ಅದನ್ನು ತಮ್ಮ ಎದುರುಗಡೆ ಒಂದ್ಸಲ ಪ್ಲೇ ಮಾಡ್ತೀನಿ, ಒಂದು ಮಿನಿಟ್.
दोन तीन पोरी मला बिस्कून असं एवढं हे करून टाकले.
हा हा. कोण
आता त्याला उलट अर्थ कळला.
कोण दुबळगुंडीच्या
मी एवढे दिवस लपून ठेवलो, हे माझी गलती झाली.
त्या दुबळगुंडीच्या मुलीला लावून दिली का अटॅच हिनं?
हा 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 हा
हिनं हिनंच लावून दिली, जोडून दिली का? ते तिथं लॉजिंग मध्ये अफेअर झालं, हे ते ते हिनंच सांगितलं वाटतं सगळं.
हा हे केलं.
मग हिनं जोडून दिले तुम्हाला त्या दुबळगुंडीच्या बाई पोरीला.
हा, तेव्हा जेव्हा होतं आमच्या घरचे बघतील व्हिडिओ बघून मला घरी हे टॉर्चर झालं, मी सोडून टाकलो, घरपिटाची आलती.
हा हा.
ಇದು ಕನ್ವರ್ಸೇಷನ್ ತುಂಬಾ ದೊಡ್ಡದಿದೆ. ಅದರಲ್ಲಿ ಅವನು ನನ್ನ ಮನೆಯವರಿಗೂ ಎಲ್ಲ ವಿಷಯ ಗೊತ್ತಿದೆ ಅನ್ನೋದನ್ನು ಕೂಡ ಒಪ್ಕೊಂಡಿದ್ದಾನೆ. ಅವನು ಅಷ್ಟು ಜನರಂತ ಹೇಳಿಲ್ಲ, ಬಟ್ ಯಾರು
ಇಲ್ಲ, ಸಂಭಾಷಣೆ ಯಾರ್ದು ಸರ್ ಅದು? ಯಾರ್ಯಾರು ಸರ್? ಯಾರ್ಯಾರು ಮಾತಾಡೋದು?
ಇವನು ಕಲ್ಪ್ರಿಟ್ಟು, ಇವನು ಒಬ್ರು ಯಾರೋ ಜೊತೆ ಮಾತಾಡ್ತಾ ಇದ್ದಾನೆ. ಅದನ್ನ ನಂತರ ತನಿಖೆಯಲ್ಲಿ ಹೇಳ್ತೀನಿ. ಅವ್ರ ಹೆಸರು ಕೂಡ ಅವರು ನಮ್ಮ ಹೆಸರು ಡಿಸ್ಕ್ಲೋಸ್ ಮಾಡಬೇಡ್ರಿ ಅಂದಿದ್ದಾರೆ. ಬಟ್ ನಂತರ ದಿನಗಳಲ್ಲಿ ಅದನ್ನು ನಾವು ಯಾವಾಗ ಹೇಳ್ಬೇಕು ಹೇಳ್ತೀವಿ. ಬಟ್ ನಮ್ಮ ಸಾಯಿ ಹಂಡಿಗೆ ಅನ್ನುವಂಥ ವಿದ್ಯಾರ್ಥಿ ಒಂದು ಅಷ್ಟು ಎಲ್ಲ ಏನು ವಾಟ್ಸಪ್ ಮೆಸೇಜಸ್ ಇದ್ದು ಅವರೆಲ್ಲ ಅವ್ರು ಚೆಕ್ ಮಾಡಿದ್ದಾರೆ, ನೋಡಿದ್ದಾರೆ. ಅವ್ರು ಕಾಪಿ ಮಾಡ್ಕೊಂಡಿಲ್ಲ, ಬಟ್ ಅದೆಲ್ಲ ನೋಡಿದ್ದಾರೆ. ಈಗ ಅದು ಪೊಲೀಸರ ಕಡೆಗಿದೆ. ಈಗ ವಿಷಯ ಬರೋದೇನು ಅಂದ್ರೆ, ನಮ್ಮ ಜಿಲ್ಲೆಯ ಪೊಲೀಸರ ಮೇಲೆ ನಮಗೆ ಭರವಸೆ ಇಲ್ಲ. ಕಳೆದ ಒಂಬತ್ತು ತಿಂಗಳ ಹಿಂದೆ ಆದಂತ ಎ ಟಿ ಎಂ ದರೋಡೆ ಮತ್ತು ಕೊಲೆ ಪ್ರಕರಣದ ತನಿಖೆ ಇನ್ನೂ ಹಾಗೇ ಇದೆ. ಈ ತನಿಖೆ ಕೂಡ ಇನ್ನೂ ಒಂಬತ್ತು ತಿಂಗಳಾದರೂ ಕೂಡ ಇವ್ರ ಕೈಯಲ್ಲಿ ಏನೂ ಆಗೋದಿಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಈಗ ಆಲ್ರೆಡಿ ಇಪ್ಪತ್ತೆಂಟಕ್ಕೆ ಕೇಸ್ ಆಗಿದೆ, ಅವ್ರ ಹತ್ರ ಇದೆ, ಅವ್ರು ಏನೇನು ತನಿಖೆ ಮುಂದುವರಿಸಿದಾರೆ ಗೊತ್ತಿಲ್ಲ. ಆ ಶಿಕ್ಷಕನ ಮೇಲೆ ಇಲಾಖೆಯವರು ಏನ್ ಕ್ರಮ ಕೈಗೊಂಡಿದ್ದಾರೆ ಗೊತ್ತಿಲ್ಲ. ಶಿಕ್ಷಣ ಇಲಾಖೆಯವರು ಇಲ್ಲಿವರೆಗೆ ಅನೇಕ ಜನರಿಗೆ ಇನ್ನೂ ಈ ವಿಷಯನೇ ಗೊತ್ತಿಲ್ಲ. ಇದು ವಿಷಯ ಕೇಳಿದ್ರೆ ಒಂದು ಆಡಿಯೋ ವಿಡಿಯೋಗಳು ನೋಡಿದ್ರೆ ರಕ್ತ ಕುದಿದೆ, ಮೈ ಮುಳ್ಳು ಬರ್ತಾವ, ಆ ರೀತಿಯಾದಂತಹ ವಿಷಯಗಳಿವೆ. ಆದ್ರೆ ಇದು ವಿದ್ಯಾರ್ಥಿನಿಯರಿರೋದ್ರಿಂದ ಅದನ್ನು ನಾವು ಡಿಸ್ಕ್ಲೋಸ್ ಮಾಡ್ಲಿಕ್ಕಾಗಲ್ಲ, ಹೇಳಿಕ್ಕಾಗಲ್ಲ. ಮತ್ತೆ ಕೆಲವೊಂದು ವಿಷಯ ಇದ್ರೆ ಅದು ಆಲ್ರೆಡಿ ಪೋಸ್ಕೋ ಕೇಸ್ ಆಗಿರೋದ್ರಿಂದ ನಾವು ಊರುಗಳ ಹೆಸರು ಅಥವಾ ಶಾಲೆ ಹೆಸರು ಕೂಡ ಉಲ್ಲೇಖ ಮಾಡ್ಲಿಕ್ಕಾಗೋದಿಲ್ಲ. ನಮ್ಮ ಇದು ಇಷ್ಟೇ, ಇಲ್ಲಿನ ಪೊಲೀಸರ ಮೇಲೆ ತನಿಖೆಯಿಂದ ಇದು ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಹಿಂದೆ ಯಾರಿದ್ದಾರ? ಯಾವುದೋ ಒಂದು ಸಣ್ಣ ಏಳನೇ ಪಾಸ್ ಆದಂತ ಒಂದು ಬುರುಡೆ ಹಿಡ್ಕೊಂಡು ಬಂದ್ರೆ ಅದಕ್ಕೊಂದು ಎಸ್ ಐ ಟಿ ತನಿಖೆ ಆಗಿದೆ. ಇವತ್ತು ಇಷ್ಟು ದೊಡ್ಡ ಕೇಸ್ ಹೆಚ್ಚು ಕಮ್ಮಿ ಅಜ್ಮೀರ್ ನಂತರ ಯಾವ್ದಾದ್ರು ಕೇಸ್ ಇಡೀ ದೇಶದಲ್ಲಿ ಆಗಿದೆ ಅಂದ್ರೆ ಅದು ಈ ಕೇಸ್ ಇದೆ. ಅದಕ್ಕೆ.